ಅನಿಲ್ ಸರ್ ಅವರಿಗೆ
ಅನಿಲ್ ಸರ್ ಅವರಿಗೆ ನಮ್ಮ ಆಯೋಜಕರಲ್ಲಿ ಮನವಿ, ರಾಜಣ್ಣವರ ಕಡೆಯಿಂದ ಒಂದು ಕಿರು ಸನ್ಮಾನ. ಧನ್ಯವಾದಗಳು ರಾಜಣ್ಣ. ಹಾಗೆ ಲಕ್ಷ್ಮೀ ಲಕ್ಷ್ಮೀಪತಿ ಅವರಿಗೆ, ಲಕ್ಷ್ಮೀಕಾಂತ್ ಅವರಿಗೆ ಒಂದು ಜೋರಾದ ಚಪ್ಪಾಳೆ. ಹಾಗೆ ನಮ್ಮ ಹಿರಿಯರಾದ ರಾಜಶೇಖರ್ ಅವರ ಸುಪುತ್ರರಾದ ಪ್ರಸಾದ್ ಅವರಿಗೆ ಧನ್ಯವಾದಗಳು ರಾಜಣ್ಣ. ಹಾಗೆ ಹಿರಿಯ ನಟರಾದ ರಾಜಶೇಖರ್ ಅವರ ಪುತ್ರ ರಾಜಶೇಖರ್ ಅವರ ಪುತ್ರ ಪ್ರಸಾದ್ ಅವರಿಗೆ ನಮ್ಮ ಅಧ್ಯಕ್ಷರಾದ ರಾಜಣ್ಣ ಅವರಿಂದ, ಮಲ್ಲಿಕಾರ್ಜುನ ಅವರಿಂದ, ಮಲ್ಲಿಕಾರ್ಜುನ ಮತ್ತು ನಮ್ಮ ಎಲ್ಲ ಸ್ನೇಹಿತರಿಂದ ಒಂದು ನಾವು ನಿಮ್ಮಲ್ಲಿ ಬೇಡ್ಕೊಳ್ಳೋದು ಒಂದೇ ಚಪ್ಪಾಳೆ ಅಷ್ಟೇ. ಎಲ್ಲರಿಗೂ ಧನ್ಯವಾದಗಳು. ಮುಂದೆ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ನೆಕ್ಸ್ಟ್.
ಎಲ್ಲ ಕನ್ನಡ ಅಭಿಮಾನಿಗಳೇ, ಅಣ್ಣವರ ಅಭಿಮಾನಿಗಳು, ಅಪ್ಪು ಅಭಿಮಾನಿಗಳು, ಚಿತ್ರರಂಗದ ಅಭಿಮಾನಿಗಳೇ, ಒಂದು ದೊಡ್ಡ ವಿಶೇಷ ಏನೆಂದರೆ ರಾಜಾಶಂಕರ ಅಣ್ಣವ್ರ ಮನೆಯಲ್ಲಿ ನಾನು ಹೊನ್ನವಳ್ಳಿ ಕೃಷ್ಣ ಸಾವಿರದ ಒಂಬೈನೂರ ಅರವತ್ತೆಂಟು ಅರವತ್ತೊಂಬತ್ತಿಗೆ ನಮಗೆ ಅನ್ನದಾತರವರು. ಫಸ್ಟ್ ನಾವು ಸಿನಿಮಾದಲ್ಲಿ ಸೇರ್ಬೇಕಂತ ಹೋದಾಗ ಇವತ್ತು ಅವ್ರ ಮಗನ ನೋಡಿದೆ, ನನಗೇನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಆಮೇಲೆ ನಾನು Sriram enterprise, R Ramamurthy, Churi Chikkanna, C N Rajanna, ಆ ಪಿಕ್ಚರ್ ಕ್ಲಾಬ್ ಬಾಯ್ ಆಗೋದೆ. ಹೊನ್ನವಳ್ಳಿಯವರು ಅಣ್ಣವ್ರ ಕಂಪನಿಗೆ ಹೊರಟೋದ್ರು. ಹಾಗಾಗಿ ಒಂದು ಅನ್ನದಾತರು ನಮಗೆ ಅವರು. ಮದ್ರಾಸಿಗೆ ಯಾರೇ ಬಂದರು ಫಸ್ಟ್ ಊಟ ಮಾಡಿದ್ರೆ ಆ ಶಾಂತಮ್ಮ ಅವರು, ಮಲ್ಲಮ್ಮ ದೊಡ್ಡ ಸಿಸ್ಟರು. ಸೊ ನಾನು ನಿಜವಾಗಿ ಭಾಳ ಖುಷಿ ಆಗುತ್ತೆ. ತುಂಬ ಧನ್ಯವಾದ.
ಗಾಯನ ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ಸೋಮಶೇಖರ್ ಮತ್ತು ಕಾವ್ಯ ಅವರನ್ನ ವೇದಿಕೆ ಕರಿತೀನಿ. ಮುಂದೆ ಮಾನಸ ವೇದಿಕೆ.
ಕಾವ್ಯ ಮೇಡಮ್, ಯಾವ ಸಾಂಗು?
ಈ ನನ್ನ ಕಣ್ಣಾರೆ.